ಬೆಂಗಳೂರಿನಲ್ಲಿ ಟನಲ್ ರಸ್ತೆ ನಿರ್ಮಿಸಬೇಕು ಅನ್ನೋದು ಬೆಂಗಳೂರು ಅಭಿವೃದ್ಧಿ ಸಚಿವರು ಆಗಿರುವಂತಹ ಡಿಸಿಎಂ ಡಿಕೆ ಕನಸು. ಆದ್ರೆ ಈಗ ಇದೇ ಟನಲ್ ರೋಡ್ ಕನಸಿಗೆ ವಿಘ್ನ ಎದುರಾಗಿದೆ. ಹಾಗಿದ್ರೆ ಏನದು ವಿಘ್ನ, ತೋರಿಸ್ತೀವಿ ನೋಡಿ.
ಹೆಬ್ಬಾಳ ಸಿಲ್ಕ್ ಬೋರ್ಡ್ ಟನಲ್ ರಸ್ತೆ ಡಿಪಿಆರ್ನಲ್ಲಿ 108 ಲೋಪ, 121 ನ್ಯೂನ್ಯತೆ ಹುಡುಕಿದ ತಜ್ಞರು, ಸರಿಪಡಿಸಿದ್ದೇವೆ ಅಂತಿರೋ ಬಿ ಸ್ಮೈಲ್. ಬೆಂಗಳೂರಿನಲ್ಲಿ ಟನಲ್ ರೋಡ್ ನಿರ್ಮಿಸಬೇಕು ಎನ್ನುವ ಡಿಸಿಎಂ ಡಿಕೆ ಕನಸಿಗೆ ವಿಘ್ನ ಎದುರಾಗಿದೆಯಾ ಅನ್ನೋ ಪ್ರಶ್ನೆ ಹುಟ್ಟಿದೆ. ಯಾಕಂದ್ರೆ Hebbal to Silk Board tunnel ರಸ್ತೆ ಕಾಮಗಾರಿಯಲ್ಲಿ ಅಪಸ್ವರ ಕೇಳಿ ಬರ್ತಿದೆ. ದುಬಾರಿ ವೆಚ್ಚದ ಪ್ರಾಜೆಕ್ಟ್ಗೆ ಸಿದ್ಧಪಡಿಸಿದ್ದ ಡಿಪಿಆರ್ನಲ್ಲಿ ಕೆಲ ನ್ಯೂನತೆಗಳನ್ನ ಸರ್ಕಾರವೇ ನೇಮಿಸಿದ್ದ ತಜ್ಞರ ತಂಡ ಪತ್ತೆ ಹಚ್ಚಿದೆ. ಟನಲ್ ರಸ್ತೆ ನಿರ್ಮಾಣದ ಬಗ್ಗೆ ಜಿಪಿಎ ಸಿದ್ಧಪಡಿಸಿದ್ದ DPR ಪರಿಶೀಲನೆಗೆ ಅಂತ ನಗರಾಭಿವೃದ್ಧಿ ಇಲಾಖೆ 5 ಜನರನ್ನ ಒಳಗೊಂಡ ತಜ್ಞರ ಸಮಿತಿ ರಚಿಸಿತ್ತು. ಇದೀಗ ಅದೇ ತಜ್ಞರ ತಂಡ 89 ಪುಟಗಳ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಿದೆ. ಪತ್ತೆಯಾದ 121 ನ್ಯೂನತೆಗಳು ಟನಲ್ ರೋಡ್ ಪ್ರಾಜೆಕ್ಟ್ನಲ್ಲಿನ ಸವಾಲುಗಳನ್ನ ತೆರೆದಿಟ್ಟಿದೆ. ತಜ್ಞರು ಪತ್ತೆ ಮಾಡಿದ್ದ ಲೋಪಗಳು ಏನು ಅನ್ನೋದನ್ನ ನೋಡೋದಾದ್ರೆ, ತರಾತುರಿಯಲ್ಲಿ ಟನಲ್ ರೋಡ್ಗಾಗಿ DPR ತಯಾರಿ ಮಾಡಿದ್ದಾರೆ. ಟನಲ್ ರೋಡ್ ದೊಡ್ಡ ಯೋಜನೆ, ಕೇವಲ 4 ಕಡೆ ಮಾತ್ರ ಮಣ್ಣಿನ ಪರೀಕ್ಷೆ ಸಾಕಾಗಲ್ಲ. ಟನಲ್ ರಸ್ತೆ ನಿರ್ಮಾಣದ ತರಾತುರಿಯಲ್ಲಿ ಪೀಕ್ ಅವರ್ ಟ್ರಾಫಿಕ್ ಗಣನೆಗೆ ತೆಗೆದುಕೊಂಡಿಲ್ಲ. ಹೆಬ್ಬಾಳ ಟು ಸಿಲ್ಕ್ ಬೋರ್ಡ್ಗೆ ರೆಡ್ ಲೈನ್ ಮೆಟ್ರೋ ಮಾರ್ಗ ಬರಬೇಕಾದ್ರೆ ಟನಲ್ ಏಕೆ ಬೇಕು? ಲಾಲ್ಬಾಗ್ ಬಳಿ ಮೆಟ್ರೋ ಮಾರ್ಗ ಇರುವಾಗ ಟನಲ್ ರೋಡ್ ಹೇಗೆ ಸಾಧ್ಯ ಅಂತ ವರದಿ ಸಲ್ಲಿಸಲಾಗಿದೆ. ಹೀಗೆ ಒಟ್ಟು 121 ಲೋಪಗಳನ್ನ ತಜ್ಞರು ಪತ್ತೆ ಹಚ್ಚಿದ್ದಾರೆ. ಆದರೆ ಆ ಸಮಸ್ಯೆಗಳನ್ನ ಸರಿಪಡಿಸಿದ್ದೇವೆ ಅಂತ ಬೇಸ್ಮೈಲ್ ಅಂದ್ರೆ ಬೆಂಗಳೂರು ಸ್ಮಾರ್ಟ್ ಇನ್ಫ್ರಾಸ್ಟ್ರಕ್ಚರ್ ಲಿಮಿಟೆಡ್ ನಿರ್ದೇಶಕ ಪ್ರಹ್ಲಾದ್ ಹೇಳಿದ್ದಾರೆ.
ಏನು 121 ನ್ಯೂನತೆ ಅನ್ನೋ ಒಂದು ವಿಚಾರ ಬಂದಿದೆ, ಅದು ನ್ಯೂನತೆ ಅನ್ನೋದಕ್ಕಿಂತನೂ ಹೆಚ್ಚಿನ ಮಾಹಿತಿ ಮತ್ತು ಅದ್ರ ಬಗ್ಗೆ ಹೆಚ್ಚುವರಿಯಾಗಿ ವರದಿಗಳನ್ನ ನೀಡಿ ಅಂತ ಒಂದು ಕೊಟ್ಟಿದ್ದಂಥದ್ದು. ನಮ್ಮ ಕಡೆಯಿಂದ ಅದಕ್ಕೆ ವರದಿ ನೀಡಿದ್ದೀವಿ.
ಇನ್ನು ಸಚಿವ ರಾಮಲಿಂಗಾರೆಡ್ಡಿ ಕೂಡ ತರಾತುರಿಯಲ್ಲಿ ಮಾಡಬಾರದು, ತಾಳ್ಮೆ ಇರಬೇಕು ಎಂದಿದ್ದಾರೆ.
ಯಾವ್ಯಾವ ಇಲಾಖೆ ಅವರವರ ಎಕ್ಸ್ಪರ್ಟ್ಸ್ ಇರ್ತಾರಲ್ಲ, ಅವರೆಲ್ಲ ಪರ್ಮಿಷನ್ ತೊಗೊಂಡೇ ಮಾಡಬೇಕು. ಆ ಥರ ಯಾಕೆ ಬೀಳಬೇಕು? ಎರಡು ಸಲ ಲೇಟ್ ಆಗಲಿ, ಪರವಾಗಿಲ್ಲ.
ರಾಜಧಾನಿ ಟ್ರಾಫಿಕ್ ಕಿರಿಕಿರಿಗೆ ಮುಕ್ತಿ ಕೊಡಲು ಅಂತ ಪ್ಲಾನ್ ಮಾಡಿದ್ದ ಟನಲ್ ರಸ್ತೆಗೆ ಆರಂಭದಿಂದಲೂ ಒಂದಲ್ಲ ಒಂದು ಅಡೆತಡೆ ಎದುರಾಗ್ತಿದೆ. ಸರ್ಕಾರ ಈ ಎಲ್ಲ ಸವಾಲುಗಳನ್ನ ದಾಟಿ ಟನಲ್ ರಸ್ತೆ ನಿರ್ಮಾಣದ ಕಾರ್ಯವನ್ನ ಶೀಘ್ರವಾಗಿ ಆರಂಭಿಸುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ. ಶಾಂತಮೂರ್ತಿ, TV9, Bengaluru.